ಸ್ನೇಹಿತರೆ, ಪ್ರಜ್ವಲ್ಲ ಅಲ್ಲಲ್ಲ, prajwal Revanna ಕಾಮರಾಕ್ಷಸ, ಪರಪ್ಪನ ಅಗ್ರಹಾರದ ಕೈದಿ, ಜೈಲಿನಲ್ಲಿ ಮುದ್ದೆ ಮುರಿತಾ ಇರೋ ಅಪರಾಧಿ. ಕಾಮದಾಟ ಆಡಿದೋನಿಗೀಗ ಕರ್ಮ ಕಾಡೋಕೆ ಶುರುವಾಗಿದೆ. ಒಂದು ಟೈಮ್ನಲ್ಲಿ ಸಂಸದನಾಗಿ ದೇಶದ ಭವಿಷ್ಯವನ್ನ ನಿರ್ಧರಿಸೋ, ಕಾನೂನು ಕಟ್ಟಳೆಗಳನ್ನ ರೂಪಿಸೋ ಸಂಸತ್ನಲ್ಲಿ ಸಂಸದನಾಗಿ ಹೋಗಿ ಕೂರ್ತಿದ್ದ ಈ ಪಾಪಿಗೀಗ ಹೊಸ ಕೆಲ್ಸ ಸಿಕ್ಕಿದೆ. ಬನ್ನಿ ಸರ್, ನಿಮ್ಗೊಂದು ಕೆಲ್ಸ ಕೊಡ್ತೀವಿ ಅಂತ ಹೇಳಿ ಜೈಲಿನಲ್ಲಿಯೇ ಪ್ರಜ್ವಲನಿಗೆ ಒಂದು ಕೆಲ್ಸ ಕೊಟ್ಟಿದ್ದಾರೆ. ಪಾಪ ಈ ಪುಣ್ಯಾತ್ಮ ದೇಶದ ಮಾಜಿ ಪ್ರಧಾನಿಗಳ ಮೊಮ್ಮಗ, ಈತನ ಚಿಕ್ಕಪ್ಪ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದೋರು, ಅಪ್ಪ ಶಾಸಕ ಅಂತ ಹೇಳಿ ಈ ಕೆಲ್ಸ ಕೊಟ್ಟಿಲ್ಲ. ಬಾರಪ್ಪ, ನೀನೀಗ ಅಪರಾಧಿ, ಜೈಲಿನಲ್ಲಿರೋ ಎಲ್ಲರಂತೆ ನೀನೂ ಸಹ ಅಪರಾಧಿ ಅಂತ ಹೇಳಿ ಈತನಿಗೀಗ ಜೈಲಿನಲ್ಲಿ ಹೊಸ ಕೆಲಸ ಕೊಟ್ಟಿರೋದು, ಅದನ್ನ ಮಾಡಿಸ್ತಾ ಇರೋದು. ಹಾಗಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲನಿಗೆ ಯಾವ ಕೆಲಸವನ್ನ ಕೊಡಲಾಗಿದೆ? ತಿಂಗಳಿಗೆ ಎಷ್ಟು ದಿನ ಕೆಲಸ ಮಾಡಲೇಬೇಕು? ವಾರಕ್ಕೆ ಎಷ್ಟು ದಿನ ಕೆಲಸ ಮಾಡಲೇಬೇಕು? ಈತನ ಈ ಕೆಲಸಕ್ಕೆ ಎಷ್ಟು ಸಂಬಳ ಕೊಡ್ತಾರ? ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger Info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಸಹ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ ಕಾಮ ಪಿಶಾಚಿ prajwal Revanna ಮಾಡಿದ್ದ ಹೊಲಸು ಕೆಲಸವನ್ನ ಕರುನಾಡು ಎಂದಾದ್ರೂ ಮರೆಯೋಕೆ ಸಾಧ್ಯನಾ? ತನ್ನ ತಾಯಿ ವಯಸ್ಸಿನ ಮಹಿಳೆಯರನ್ನು ಬಿಟ್ಟಿರ್ಲಿಲ್ಲ ಈ ಕಾಮುಕ. ಅಧಿಕಾರವಿತ್ತು, ಪವರ್ಫುಲ್ ಫ್ಯಾಮಿಲಿ ಅನ್ನೋ ದೌಲತ್ತಿತ್ತು. ಆದ್ರೆ ದೇಶದ ಕಾನೂನಿನ ಮುಂದೆ ಯಾವ ಅಧಿಕಾರವೂ ನಡೆಯಲಿಲ್ಲ, ಯಾವ ದೌಲತ್ತಿಗೂ ಕಾನೂನು ಕ್ಯಾರೆ ಅನ್ನಲ್ಲ ಅನ್ನೋದಕ್ಕೆ ನಮ್ಮ ಮುಂದಿರೋ ರೀಸೆಂಟ್ ಉದಾಹರಣೆ ಅಂದ್ರೆ ಅದು prajwal Revanna ಪ್ರಕರಣ. ಸ್ನೇಹಿತರೆ, ಈ prajwal Revanna ವಿರುದ್ಧ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಅದರಲ್ಲಿ ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಹಾಗೂ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಆಗಸ್ಟ್ ಎರಡರಂದು ಜನಪ್ರತಿನಿಧಿಗಳ ನ್ಯಾಯಾಲಯವು ಈತನನ್ನ ಅಪರಾಧಿ ಎಂದು ಘೋಷಿಸಿ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಒಂದು ವರ್ಷದಿಂದ ವಿಚಾರಣಾಧೀನ ಕೈದಿಯಾಗಿದ್ದ ಪ್ರಜ್ವಲ್ ಅಪರಾಧಿಯಾಗಿ ಕಾಯಂ ಖೈದಿಯಾಗಿದ್ದಾನೆ. ಜೈಲು ನಿಯಮಗಳ ಪ್ರಕಾರ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇರೋ ಕೈದಿಗಳು ಕಡ್ಡಾಯವಾಗಿ ಕೆಲಸವನ್ನ ಮಾಡಲೇಬೇಕು. ಅವರ ಕೌಶಲ್ಯ ಹಾಗೂ ಇಚ್ಛೆಗೆ ಅನುಗುಣವಾಗಿ ಅಲ್ಲಿ ಕೆಲಸಗಳನ್ನ ನೀಡಲಾಗತ್ತೆ. ಪ್ರಜ್ವಲ್ ರೇವಣ್ಣಗೆ ಕೈದಿಗಳ ವಿಭಾಗದಲ್ಲಿ ಹದಿನೈದು ಸಾವಿರದ ಐನೂರ ಇಪ್ಪತ್ತೆಂಟು ಸಂಖ್ಯೆಯನ್ನ ನೀಡಲಾಗಿದೆ. ಈತ ತಾನು ಇಂಜಿನಿಯರಿಂಗ್ ಓದಿದ್ದೀನಿ, ಹೀಗಾಗಿ ಯಾವುದಾದ್ರೂ ಆಡಳಿತಾತ್ಮಕ ಕೆಲಸ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದ. ಆದ್ರೆ ಜೈಲು ಆಡಳಿತವು ಈತನನ್ನ ಗ್ರಂಥಾಲಯದಲ್ಲಿ ಕೆಲಸಕ್ಕೆ ನೇಮಿಸಿದೆ. ಜೈಲು ಲೈಬ್ರರಿಯಿಂದ ಕೈದಿಗಳಿಗೆ ಪುಸ್ತಕವನ್ನ ಕೊಡೋದು ಹಾಗೂ ಯಾರಿಗೆ ಯಾವ ಪುಸ್ತಕವನ್ನ ಕೊಡಲಾಗಿದೆ ಎಂದು ನೋಂದಣಿಯನ್ನ ಮಾಡಿಕೊಳ್ಳೋ ಕ್ಲರ್ಕ್ ಆಗಿ prajwal Revanna ಕೆಲಸ ಮಾಡಬೇಕು. ಈ ಮೂಲಕ ಒಂದು ಟೈಮ್ನಲ್ಲಿ ಸಂಸದನಾಗಿದ್ದ ವ್ಯಕ್ತಿ ಈಗ ಪರಪ್ಪನ ಅಗ್ರಹಾರದ ಲೈಬ್ರರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡಬೇಕಾಗಿ ಬಂದಿದೆ. ಯಾರದ್ದೋ ಷಡ್ಯಂತ್ರವೂ ಅಲ್ಲ, ಯಾರದ್ದೋ ಪಿತೂರಿಯೂ ಅಲ್ಲ. ಈತ ಮಾಡಿದ್ದ ಹೊಲಸು ಅಮಾನವೀಯ ಕೆಲಸಕ್ಕೆ ಎಂತಹ ಕಠಿಣ ಶಿಕ್ಷೆ ಕೊಟ್ಟರೂ ಅದು ಕಡಿಮೆಯೇ ಅನ್ಸತ್ತೆ. ಆದ್ರೀಗ ಗ್ರಂಥಾಲಯದ ಗ್ರಂಥಪಾಲಕನ ಕೆಲಸವೀಗ ಪ್ರಜ್ವಲನಿಗೆ ಕೊಡಲಾಗಿದೆ. ಹಾಗಿದ್ರೆ ಈತ ದಿನವೂ ಈ ಕೆಲಸವನ್ನ ಮಾಡ್ಲೇಬೇಕಾ? ಹಾಗೇನಿಲ್ಲ. ವಾರಕ್ಕೆ ಮೂರು ದಿನದಂತೆ ತಿಂಗಳಿಗೆ ಕನಿಷ್ಠ ಹನ್ನೆರಡು ದಿನ ಕೆಲಸ ಮಾಡ್ಲೇಬೇಕಷ್ಟೆ. ಪ್ರತಿದಿನಕ್ಕೆ ಐನೂರ ಇಪ್ಪತ್ತೆರಡು ರೂಪಾಯಿ ಸಂಬಳವನ್ನ ಕೊಡ್ಲಾಗತ್ತೆ. ಅಂದ್ರೆ ಹನ್ನೆರಡು ದಿನಕ್ಕೆ ಆರು ಸಾವಿರದ ಇನ್ನೂರ ಅರವತ್ತ ನಾಲ್ಕು ರೂಪಾಯಿ ಸಂಬಳ ಸಿಗತ್ತೆ. ಇನ್ನು ಈತ ತಿಂಗಳ ಮೂವತ್ತು ದಿನವೂ ಕೆಲಸ ಮಾಡ್ದ ಅಂತ ಇಟ್ಕೊಳ್ಳಿ, ಆಗ ತಿಂಗಳಿಗೆ ಹದಿನೈದು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಸಂಬಳದ ರೂಪದಲ್ಲಿ ಸಿಗತ್ತೆ. ಆದ್ರೆ ಈತನ ವಿರುದ್ಧದ ಇನ್ನೂ ಮೂರು ಕೇಸ್ಗಳ ವಿಚಾರಣೆ ನಡೀತಾ ಇದೆ. ಹಾಗೇನೆ ಈಗ ಶಿಕ್ಷೆ ಅನುಭವಿಸ್ತಾ ಇರೋ ಈ ಪ್ರಕರಣದಲ್ಲಿಯೂ ಮೇಲ್ಮನವಿಯನ್ನ ಸಲ್ಲಿಸೋಕೆ ಆತ ಪ್ರಯತ್ನಿಸ್ತಾ ಇರೋದ್ರಿಂದ ತಿಂಗಳಿಡೀ ಕೆಲಸ ಮಾಡೋಕೆ ಸಾಧ್ಯವಿಲ್ಲ. ಹಾಗಂತ ತಾನು ಈ ಕೆಲಸ ಮಾಡೋದೇ ಇಲ್ಲ ಅಂತ ಹೇಳಿ ಹೇಳೋದಿಕ್ಕೂ ಸಾಧ್ಯವಿಲ್ಲ. ತಿಂಗಳಿಗೆ ಹನ್ನೆರಡು ದಿನ ಕೆಲಸ ಮಾಡಲೇಬೇಕು. ಹೀಗಾಗಿ ಈಗಾಗಲೇ ಪ್ರಜ್ವಲ್ ಈಗಾಗಲೇ ಒಂದು ದಿನ ಗ್ರಂಥಾಲಯದ ಗುಮಾಸ್ತನಾಗಿ ಕೆಲಸ ಮಾಡಿದ್ದಾನೆ ಅನ್ನೋ ಮಾಹಿತಿಗಳು ಸಹ ಇವೆ. ಸ್ನೇಹಿತರೆ, ಹಣ, ಹೆಸರು, ಅಧಿಕಾರ ಎಲ್ಲವೂ ಇದ್ದು ಯಾವ ರೀತಿ ಬದುಕಬಾರ್ದು ಅನ್ನೋದಕ್ಕೆ ಪ್ರಜ್ವಲನಿಗಿಂತ ಬೇರೆ ಎಕ್ಸಾಂಪಲ್ ಬೇಕಿಲ್ಲ. ಈಗಲೂ ಇಂತಹ ವ್ಯಕ್ತಿಯನ್ನ ನಮ್ಮ ನಾಯಕ, ಈತ ಏನು ಮಾಡೇ ಇಲ್ಲ ಅಂತ ಬಾಧಿಸೋ ಜನರಿದ್ದಾರಲ್ಲ, ಅವರ ಬಗ್ಗೆ ನಿಮಗೆ ಏನನ್ಸತ್ತೆ? ಗುಮಾಸ್ತನ ಕೆಲಸ ಸಿಕ್ಕಿರೋ ಕಾಮುಕನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನೀವಿನ್ನೂ ನಮ್ಮ Mind Ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.